ಇವತ್ತು ಎಷ್ಟು ಬೇಜಾರಾಗ್ತಿದೆ ಅಂದರೆ, ಕನ್ನಡದವರೇ ಕನ್ನಡ ಪದಕ್ಕೆ ಅವಮಾನ ಮಾಡ್ತಿದ್ದಾರೆ. ಎಷ್ಟೋ ಜನ ಫ್ಯಾಮ್ಲಿ ಕಳ್ಕೊಂಡಿರೋರು ಕೂಡ ಆ ಫ್ಯಾಮ್ಲಿ ಜೊತೆ ಮತ್ತೆ ಒಂದಾಗೋ ಥರ ಮಾಡಿದ್ದಾರೆ. ಜೀವನದ ಪಾಠ ಕಲಿಸಿದೆ. ಕನ್ನಡದವ್ರನ್ನ ಕನ್ನಡದವರೇ ತುಳಿತಾರೆ ಅನ್ನೋದು ಎಷ್ಟು ನಿಜ ಅನಿಸಿದೆ ಅಂದರೆ, ಇವತ್ತು ಕಾಲಿವುಡ್ ಇರ್ಬೋದು, ಬಾಲಿವುಡ್ ಇರ್ಬೋದು, ಅವ್ರು ನೋಡಿದ್ರೆ ಎಷ್ಟು ಹೊಂದಾಣಿಕೆಯಿಂದ ಇರ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡದವರು ಕನ್ನಡದವರೇ ಕನ್ನಡ ಪದಕ್ಕೆ ಅವಮಾನ ಮಾಡ್ತಿದ್ದಾರೆ. ಅಂದರೆ ಕನ್ನಡದವ್ರನ್ನ ತುಳಿತಾ ಇದ್ದಾರೆ. ಸೀಸನ್ 12ಇಂದ ಹಿಡಿದು ಇವಾಗವರೆಗೂ ನಾನು ಬಿಗ್ ಬಾಸ್ನ ನೋಡ್ಕೊಂಡ್ಬಂದಿರೋದು. ಆ ಬಿಗ್ ಬಾಸ್ ಸೋಲ್ ಎಷ್ಟು ಜನ ಜೀವನ ಮಾಡ್ತಿದ್ದಾರೆ ಅಂದರೆ, ಎಷ್ಟೋ ಜನ ಫ್ಯಾಮ್ಲಿ ಕಳ್ಕೊಂಡಿರೋರು ಕೂಡ ಆ ಫ್ಯಾಮ್ಲಿ ಜೊತೆ ಮತ್ತೆ ಒಂದಾಗೋ ಥರ ಮಾಡಿದ್ದಾರೆ. ಜೀವನದ ಪಾಠ ಕಲಿಸಿದೆ. ಅಂಥದ್ರಲ್ಲಿ ಈ ಕನ್ನಡ ಪರ ಹೋರಾಟಗಾರರು ಕಾಯ್ಕೊಂಡಿರ್ತಾರೆ ಗುರು ಕನ್ನಡದವ್ರನ್ನ ತುಳಿಯೋದಕ್ಕೆ. ಇವತ್ತು ಎಷ್ಟು ಬೇಜಾರಾಗ್ತಿದೆ ಅಂದರೆ, ನಮ್ಮಪ್ಪ ಅಮ್ಮ ಮಾತಾಡ್ತಾ ಇದ್ದಾಗೂ ನನಗೆ ಅಷ್ಟು ಬೇಜಾರಾಗಿರಲಿಲ್ಲ. ಬಟ್ ಇವತ್ತು ಇಷ್ಟು ಬೇಜಾರಾಗ್ತಿದೆ ಅಂದರೆ ರೀಸನು ಬಿಗ್ ಬಾಸ್ ಕ್ಲೋಸ್ ಮಾಡಿದ್ದಾರೆ. ಸೊ ಇದು ಬಿಗ್ ಬಾಸ್ಗೆ ಮೇ ಬಿ ಮನೆಗೆ ದೃಷ್ಟಿ ಆಗಿದೆ ಅಂತ ಅನಿಸುತ್ತೆ. ದೃಷ್ಟಿ ಆದಾಗ ಈ ಥರ ಅಡೆತಡೆಗಳೆಲ್ಲ ಬರೋದು. ಈ ಥರ ಎಲ್ಲ ಅಡೆತಡೆಗಳು ಬರ್ತಿದೆ ಅಂತಂದರೆ ಬಿಗ್ ಬಾಸ್ ಶೋ ಇನ್ನೂ ಮುಂದೆ ಹೋಗುತ್ತೆ ಅಂತಲೇ ಅರ್ಥ. ನಾನು ತುಂಬ ಸೀಸನ್ 12 ಸೀಸನ್, ಈ ಸೀಸನ್ವರೆಗೂ, ಸೀಸನ್ 1ಇಂದ ಸೀಸನ್ 2ವರೆಗೂ ನಾನು ನೋಡ್ಕೊಂಬಂದಿದ್ದೀನಿ, ಸಪೋರ್ಟ್ ಮಾಡ್ತಿದ್ದೀನಿ ಅದಕ್ಕೆ.